ಜಿಲ್ಲೆಯ ತಿಪಟೂರು ತಾಲೂಕಿನ ಕೆಬಿ ಕ್ರಾಸ್ ಬಳಿ ಇರುವಂತಹ ಯಗಚಿಕಟ್ಟೆ ಎಂಬ ಹಳ್ಳಿಯ ಪಕ್ಕದಲ್ಲಿ ಇರುವಂತಹ ಹತ್ಯಾಳು ಎಂಬಲ್ಲಿರುವ ಸ್ಥಳದಲ್ಲಿ ನೆಲೆಸಿದ್ದಾನೆ ಈ ನರಸಿಂಹಸ್ವಾಮಿ. ಈ ದೇವಸ್ಥಾನದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ದೇವಸ್ಥಾನ ತುಮಕೂರು ಜಿಲ್ಲೆಯಿಂದ 50 ಕಿಲೋಮೀಟರ್, ತಿಪಟೂರಿನಿಂದ 20 ಕಿಲೋಮೀಟರ್ ಹಾಗೂ ಬೆಂಗಳೂರಿನಿಂದ 120 ಕಿಲೋಮೀಟರ್ ದೂರದಲ್ಲಿದೆ. ಈ ಬೆಟ್ಟ ಭೂಮಟ್ಟದಿಂದ ಸುಮಾರು 500 ಅಡಿ ಎತ್ತರದಲ್ಲಿದೆ. ನಿಸರ್ಗ ಸೌಂದರ್ಯವನ್ನು ಆಸ್ವಾದಿಸುವಂತಹವರಿಗೆ ಈ ಸ್ಥಳ ಅತ್ಯುತ್ತಮವಾಗಿದೆ. ಮನಸ್ಸಿಗೆ ಸಂತೋಷ, ಮುದವನ್ನು ನೀಡುತ್ತದೆ. ಇಲ್ಲಿನ ದೇವಾಲಯ ಸುಮಾರು 100ರಿಂದ 150 ಮೆಟ್ಟಿಲುಗಳನ್ನು ಹೊಂದಿದ್ದು, ಈ ಮೆಟ್ಟಿಲುಗಳನ್ನು ಹತ್ತಿ ಹೋದರೆ ದೇವರ ದರ್ಶನವನ್ನು ಮಾಡಬಹುದು. ಇಲ್ಲಿನ ನರಸಿಂಹಸ್ವಾಮಿ ದಶಭುಜವನ್ನು ಹೊಂದಿರುವುದು ವಿಶೇಷವಾಗಿದೆ. ಇಲ್ಲಿನ ಸ್ವಾಮಿಯು ಯಾವುದೇ ದುಷ್ಟಶಕ್ತಿಯ ತೊಂದರೆ ಇದ್ದರೂ ಕೂಡ ನಿವಾರಣೆ ಮಾಡಿಕೊಡ್ತಾರೆ. ದೇವಾಲಯವು ಚೋಳರ ಕಾಲದಾಗಿದ್ದು ಎಂದು ಹೇಳಲಾಗುತ್ತದೆ. ಸ್ವಾಮಿಯ ವಿಗ್ರಹವನ್ನು ನೋಡುವುದೇ ಒಂದು ಭಾಗ್ಯ. ಸ್ವಾಮಿಯ ದರ್ಶನ ಮಾಡಿದ ಕೂಡಲೇ ಮನಸ್ಸಿಗೆ ಏನೋ ನೆಮ್ಮದಿ, ಸಂತೋಷ ಉಂಟಾಗುತ್ತದೆ. ಈ ದೇವಾಲಯ ವೈಷ್ಣವ ದೇವಾಲಯವಾಗಿದ್ದರೂ ಕೂಡ ಪೂಜೆಯನ್ನು ಮಾಡುವವರು ವೀರಶೈವ ಧರ್ಮದವರು ಎನ್ನುವುದೇ ಸೋಜಿಗ. ಇಲ್ಲಿ ಮಧ್ಯಾಹ್ನ 12 ಗಂಟೆಗೆ ಮಹಾಮಂಗಳಾರತಿ ನಡೆಯುತ್ತೆ. ಈ ದೃಶ್ಯವನ್ನು ಕಣ್ತುಂಬಿಕೊಳ್ಳುವುದೇ ನಮ್ಮ ಪರಮಭಾಗ್ಯ. ನಿಸರ್ಗ ಪ್ರಿಯರಿಗೆ, ಚಾರಣಿಗರಿಗೆ ಬಹು ಪ್ರಿಯವಾದ ಸ್ಥಳ ಹತ್ಯಾಳು ನರಸಿಂಹಸ್ವಾಮಿ ದೇವಾಲಯ. ಇತ್ತೀಚೆಗೆ ಈ ದೇವಾಲಯ ಜೀರ್ಣೋದ್ಧಾರವನ್ನು ಹೊಂದುತ್ತಿದೆ. ಈಗಲೂ ಕೂಡ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯ ನಡೆಯುತ್ತಾ ಇದೆ. ಇಲ್ಲಿನ ನರಸಿಂಹಸ್ವಾಮಿಯು ಬೇಡಿ ಬಂದ ಭಕ್ತರ ಕಷ್ಟಗಳನ್ನು ನಿವಾರಿಸುವುದಷ್ಟೇ ಅಲ್ಲದೆ ಯಾವುದೇ ರೀತಿಯ ದುಷ್ಟಶಕ್ತಿಗಳಿಂದ ಒಳಗಾದವರನ್ನು ಸಂರಕ್ಷಿಸುತ್ತಿದ್ದಾನೆ, ರಕ್ಷಣೆ ಮಾಡುತ್ತಾ ಇದ್ದಾನೆ ಎನ್ನುವುದು ಇಲ್ಲಿನ ಜನರ ನಂಬಿಕೆ. ಈ ದೇವಸ್ಥಾನಕ್ಕೆ ಭಕ್ತಾದಿಗಳ ಸಂಖ್ಯೆ ದಿನೇ ದಿನೇ ಹೆಚ್ಚುತ್ತಾ ಹೋಗ್ತಾ ಇದೆ. ಇಲ್ಲಿನ ಸೌಂದರ್ಯವನ್ನು ಆಸ್ವಾದಿಸುವುದೇ ಒಂದು ಸಂತೋಷ. ಒಟ್ಟಾರೆಯಾಗಿ ಸ್ವಾಮಿಯ ದರ್ಶನ ಮಾಡುವುದು ನಮ್ಮ ನಿಮ್ಮ ಎಲ್ಲರ ಸೌಭಾಗ್ಯವೇ ಸರಿ. ಹಾಗಾದರೆ ಬನ್ನಿ, ಸ್ವಾಮಿಯ ಪಾದಕ್ಕೆ ನಮಿಸುತ್ತಾ ಎಲ್ಲರಿಗೂ ನರಸಿಂಹಸ್ವಾಮಿ ಶುಭವನ್ನು ಉಂಟು ಮಾಡಲಿ ಅಂತ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲಿ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.